ಪೊಲೀಸ್ ಠಾಣೆಯಲ್ಲಿ ದಿನಾಂಕ 30/7/2025ರಂದು ರಾತ್ರಿ ಸುಮಾರು 10, 10:30ಗೆ ಸೋಮೇಗೌಡ ಅಂತಕ್ಕಂಥವ್ರು, ಅಕ್ಕಿಮಿಕ್ಕಿ ವಿಲೇಜ್ದವರು, ಅರೆನೂರು ಗ್ರಾಮದ ಹತ್ರ ಆಲ್ದೂರು ಲಿಮಿಟ್ಸ್ದವರು, ಅವ್ರು ಬಂದು ಒಂದು ದೂರನ್ನು ಠಾಣೆಗೆ ನೀಡ್ತಾರೆ. ಆ ದೂರಿನ ಮೇರೆಗೆ ನಮ್ಮ ಆಲ್ದೂರು ಪೊಲೀಸ್ ಠಾಣೆಯಲ್ಲಿ 103/25 ಅಂತ ಒಂದು ಪ್ರಕರಣ ದಾಖಲಾಗುತ್ತೆ. ಅಂಡರ್ ಸೆಕ್ಷನ್, ಮುಂಚೆ ನಾವು 302 ಮತ್ತು 201 ಅಂತ ಹೇಳ್ತಿದ್ವಿ, ಈಗ ಇಟ್ಸ್ 103 ಮತ್ತು 238 BNS ಅಡಿಯಲ್ಲಿ ನಾವು ಒಂದು ಪ್ರಕರಣ ದಾಖಲು ಮಾಡ್ತೀವಿ. ಆ ದೂರಿನ ಸಾರಾಂಶ ಏನಂದರೆ, ಇವರ ಸೋಮೇಗೌಡರ ಧರ್ಮಪತ್ನಿಯಾಗಿರ್ತಕ್ಕಂಥ ಭವಾನಿಯವರು ಸುಮಾರು 50 ವರ್ಷ ಅವ್ರಿಗೆ ವಯಸ್ಸು, ಕೂಲಿ ಕೆಲಸ ಮಾಡ್ಕೊಂಡಿರ್ತಾರೆ ವಿಲೇಜಲ್ಲಿ, ಅವ್ರದ್ದು ಸ್ವಂತ ಮನೆಯಲ್ಲಿ. ಅಲ್ಲಿ ಏನಾಗಿದೆ, ಆ ದಿನ ಅವ್ರಿಗೆ ಸುಮಾರು ಒಂದು 6, 6:30, 7 ಗಂಟೆ ಸುಮಾರದಲ್ಲಿ ಮಗನೇ ಅವ್ರಿಗೆ ಹೊಡೆದ್ಬಿಟ್ಟು, ಕೊಡ್ಲಿಯಿಂದ ಹೊಡೆದು ಮರ್ಡರ್ ಮಾಡಿ ಮತ್ತು ಸೀಮೆ ಎಣ್ಣೆ ಹಾಕಿ ಸುಟ್ಟಿದ್ದಾರೆ ಅಂತಕ್ಕಂಥದ್ದು. ಅದ್ರ ಬಗ್ಗೆ ಕೊಟ್ಟಿರ್ತಕ್ಕಂಥ ದೂರಿನ ಮೇರೆಗೆ ಇಮಿಡಿಯೇಟಾಗಿ ನಮ್ಮ ಆಲ್ದೂರು ಸಬ್ ಇನ್ಸ್ಪೆಕ್ಟ್ರು ಮತ್ತು ಆಲ್ದೂರು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಸೋಕೋ ಟೀಮು ಕೃತ್ಯ ನಡೆದ ಸ್ಥಳಕ್ಕೆ ಹೋಗುತ್ತೆ. ಕೃತ್ಯ ನಡೆದ ಸ್ಥಳ ಹೇಗಿದೆ ಅಂದರೆ, ಅದು ಅರೆನೂರು ಗ್ರಾಮದಿಂದ ಅಂದಾಜು 1 ಕಿಲೋಮೀಟರ್ ಒಳಗಡೆ ನಡ್ಕೊಂಡು ಹೋಗ್ಬೇಕು, ಒಳಗಡೆ ಇರ್ತಕ್ಕಂಥ ವಿಲೇಜ್ ಅದು. ಸೊ ಅಲ್ಲಿ ಹೋಗಿ ನೋಡಿದಾಗ ಅವ್ರ ಸ್ವಂತ ಮನೆಯಲ್ಲಿ, ಸೋಮೇಗೌಡರ ಸ್ವಂತ ಮನೆಯಲ್ಲಿ ಅಲ್ಲಿ ನಮಗೆ ಬಾಡಿ ದೊರೆಯುತ್ತೆ. ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಏನು ಎವಿಡೆನ್ಸಸ್ ದೊರೆತಿದೆ ಅದನ್ನೆಲ್ಲ ಸೈಂಟಿಫಿಕ್ ವೇಯಲ್ಲಿ, ವೈಜ್ಞಾನಿಕ ರೀತಿಯಲ್ಲಿ ನಮ್ಮ ಸೋಕೋ ಟೀಮ್ದವರು ಅದನ್ನೆಲ್ಲ ವಶಪಡಿಸಿಕೊಂಡಿದ್ದಾರೆ. ಮತ್ತು ಅಲ್ಲಿಂದ ಬಾಡಿಯನ್ನು ನಮಗೆ ಶಿಫ್ಟ್ ಮಾಡಲಿಕ್ಕೆ ಏನು 1 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಬರಬೇಕಾಗ್ತಿತ್ತು. ಸೊ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಮತ್ತು ಬೇರೆ ಬೇರೆ ಆರ್ಗನೈಸೇಷನ್ದವರು ನಮಗೆ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ ನಾವು ತುಂಬ ಆಭಾರಿಯಾಗಿದ್ದೀವಿ. ಇದರಲ್ಲಿ ಮೇಲ್ನೋಟಕ್ಕೆ ಇದರಲ್ಲಿ ಮತ್ತು ದೂರಿನ ಮೇರೆಗೆ ಏನು ದೂರು ಕೊಟ್ಟಿದೆ ಅದರ ಮೇರೆಗೆ ಇಲ್ಲಿವರೆಗೆ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥ ಅಂಶ, ಆರೋಪಿ ಪವನ್ ಅಂತಕ್ಕಂಥವನು, ಇವನು ಸುಮಾರು 23ರಿಂದ 25 ವರ್ಷ. ಇವರು ಸೋಮೇಗೌಡ ಮತ್ತು ಭವಾನಿಯವರ ಮಗ. ಇವರು ಮುಂಚೆ ಬೆಂಗಳೂರಲ್ಲಿ ಬಾರಲ್ಲಿ ಕೆಲಸ ಮಾಡ್ತಾಯಿದ್ರು. ಇತ್ತೀಚೆಗೆ ಒಂದು ವರ್ಷ ಲಾಸ್ಟ್ ಇಯರ್ ದೀಪಾವಳಿ ಟೈಮಿಗೆ ಬಂದವರು ಇಲ್ಲೇ ಇದ್ದಾರೆ, ಅವ್ರು ಹೋಗಿಲ್ಲ. ಇಲ್ಲೇ ಕೂಲಿ ಕೆಲಸ ಮಾಡ್ಕೊಳ್ಳೋದು, ಇಲ್ಲೇ ಇರೋದು, ದಿನ ಕುಡಿಯೋದು, ಈ ಥರದ್ದೆಲ್ಲ ಇತ್ತು. ನಿನ್ನೆನೂ ಸಹಿತ ಅಂದರೆ 30ನೇ ತಾರೀಕಿಗೆ ಸಾಯಂಕಾಲ ಒಂದು 6 ಗಂಟೆ ಸುಮಾರು ಅವನು ಅವರಪ್ಪನಿಗೆ ಕೇಳ್ತಾರೆ, ಸೋಮೇಗೌಡರಿಗೆ ಕೇಳ್ತಾನೆ, ದುಡ್ಡು ಬೇಕು ನನಗೆ ಕುಡಿಲಿಕ್ಕೆ ಅಂತೇಳಿ. ಅವರು ಬೈತಾರೆ, ಕೊಡಲ್ಲ. ಸೊ ಗಲಾಟೆ ಆಗುತ್ತೆ. ಅದಾದಮೇಲೆ ಮನೆ ಒಳಗಡೆ ಹೋಗಿ ತಾಯಿಗೂ ಕೇಳ್ತಾರೆ. ತಾಯಿನೂ ಅದಕ್ಕೆ ಏನೂ ರೆಸ್ಪಾಂಡ್ ಮಾಡಲ್ಲ, ದುಡ್ಡು ಕೊಡಲಿಕ್ಕಾಗಲ್ಲ, ಈ ಥರದಲ್ಲಿ ಇಲ್ಲಿ ಕುಡಿಬಾರ್ದು, ಹಾಗೆ ಹೀಗೆ ಅಂತ ಹೇಳ್ತಾರೆ. ವಾದ ಆಗುತ್ತೆ. ಆ ಟೈಮಲ್ಲಿ ಏನಾಗಿದೆ, ಇವರು ಅಲ್ಲೇ ಇರ್ತಕ್ಕಂಥ ಕೊಡ್ಲಿ ತೊಗೊಂಡು ಅವ್ರ ತಾಯಿಗೆ ಹೊಡೆದು ಮರ್ಡರ್ ಮಾಡಿ ಮತ್ತು ಅಲ್ಲಿ ಬೆಂಕಿನೂ ಹಾಕಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ನಮಗೆ ಕಂಡು ಬಂದಿರತಕ್ಕಂಥ ವಿಚಾರ. ಮತ್ತು ಈಗ ಅವ್ರನ್ನ ವಶಕ್ಕೆ ಪಡೆದುಕೊಂಡು ತನಿಖೆಯನ್ನು ಕೈಗೊಂಡು ಅವ್ರನ್ನ ಈಗ ಜುಡಿಷಿಯಲ್ ಕಸ್ಟಡಿಗೆ ನಾವು ಆಲ್ರೆಡಿ ಕೊಟ್ಟಾಗಿದೆ ಆಲ್ದೂರು ಪೊಲೀಸ್ ಠಾಣೆಯಿಂದ. ಆಲ್ದೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸೋಮೇಗೌಡರು ಅದನ್ನು ತನಿಖಾಧಿಕಾರಿಯಾಗಿದೆ, ತನಿಖೆಯನ್ನು ಕೈಗೊಂಡಿದ್ದಾರೆ. ಈ ಥರದ್ದು ಸಣ್ಣ ಪುಟ್ಟದಾಗ್ತಾ ಇತ್ತು ಅಂತಿದೆ. ಬಟ್ ಇದು ಅವರು ಯಾವುದೋ ಗಮನ ಇದು ಮೇಲೆ ಏನೂ ಎಸ್ಕಲೇಟ್ ಮಾಡಿರಲಿಲ್ಲ. ಅವರು ಅಲ್ಲೇ ನಡೀತಾ ಇದೆ, ಅವರೇನೇ ಅದನ್ನು ಮಾತಾಡಿಕೊಂಡು ಅವ್ರ ಮನೆಯಲ್ಲೇ ಅವನಿಗೆ ಬುದ್ಧಿವಾದ ಹೇಳಿ, ಈಗ ಇತ್ತೀಚೆಗೆ ಅವ್ನು ದೀಪಾವಳಿ ನಂತರ ಇಲ್ಲಿ ಇರ್ತಾ ಇರೋದು, ಮುಂಚೆ ಅವನು ಇಲ್ಲಿ ಇರ್ತಾನೆ ಇರಲಿಲ್ಲ. ಸೊ ಇದು ಕುಡಿದ ಚಟಕ್ಕೆ ಒಳಗಾಗಿ ಅದಕ್ಕೆ ದುಡ್ಡು ಬೇಕು ಅಂತೇಳಿ ಅವರು ಕಂಪ್ಲೇಂಟಲ್ಲೂ ಹಾಗೆ ಕೊಟ್ಟಿದ್ದಾರೆ. ಬೇರೆ ಆಯಾಮಗಳಲ್ಲಿಯೂ ತನಿಖೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅದೇನಿದೆ ಸತ್ಯಾಸತ್ಯತೆ ಕಂಡುಬರುತ್ತೆ.